ಎಂತ ಮಾಡ್ತಿದ್ದಿ? ಬಿರಿಯಾನಿ. ಹ್ಮ್, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ. ಇವತ್ತಿನ ಅಡುಗೆ ಉಂಟಲ್ಲ ಅವಳದ್ದೇ, ಬಿರಿಯಾನಿ ಮತ್ತು ಸುಕ್ಕ ಮಾಡ್ತಾಳಂತೆ.
ಸ್ಮೆಲ್ ಬರ್ತದಲ್ಲ?
ಹ್ಞೂ.
ಹಾಕ್ಲಾ ಟೊಮೆಟೊ?
ಹಾಂ, ಫ್ರೈ ಆಯ್ತು ಅದು.
ಸ್ಮೆಲ್ ಬರ್ತದಲ್ಲ?
ಹಾಂ ಹಾಂ.
ಹಾಕ್ತೇನೆ.
ಹ್ಞೂ. ಒಂದು ಕಡೆ ಬಿರಿಯಾನಿ ರೆಡಿ ಆಗ್ತುಂಟು, ಇನ್ನೊಂದು ಕಡೆ ನಾನು ನನ್ನ ಕೆಲಸಗಳು ಮಾಡ್ತಾ ಇದ್ದೇನೆ. ಆಚೆ ಮಕ್ಕಳು ಬೊಬ್ಬೆ ಹೊಡಿತಾ ಇದ್ದಾರೆ. ನಿಮಗೆಲ್ಲ ಕಿರಿಕಿರಿ ಆಗ್ಬೋದಲ್ಲ. ನೋಡಿ, ಇಷ್ಟು ಪೂರ್ತಿ ನನ್ನೊಬ್ಬಳಿಗೆ, ಯಾರಿಗೆ ಸಹ ಕೊಡೋದಿಲ್ಲ ನಾನು. ನೋಡುದು ನೋಡಿ, ಇದು ಮಕ್ಕಳಿಗೆ, ಇದು ಹಸ್ಬೆಂಡ್ಗೆ, ನನ್ನ ತಂಗಿಗೆ ಎಂತ ಸಹ ಇಲ್ಲ, ಅವಳಿಗಿದು ಸಾಕು. ಓಕೆ, ಹೋಗಿ.
ಇಲ್ಲ.
ಯಾಕೆ ಪಾಪ? ಬಾಬಾ ಹೋಗಿ. ನಾನು ಬಾಚ್ಬೇಕಾ? ಈ ಬೇಲೆ ಗರ್ಲ್ಸ್ ಬಾಚಣಿಗೆಯಲ್ಲಿ ಬಾಚುದ ಬೇಲೆ.
ನೀರಿನ ಗಾಡಿ.
ಹೌದಾ, ಬಂದೆ. ಆಯಿತು, ಇನ್ನು ಕೂದಲು ಬಾಚ್ತಾನೆ ಆಯಿತು.
ಹ್ಮ್.
ಹೊರದಾಯ್ತಾ ಬಾಚಿ. ನಾವೆಂತ ಗೊತ್ತುಂಟಾ, ಈಗ ಪೇಟೆಗೆ ಹೊರಟದಾಯ್ತಾ. ಯಾಕೆ ಅಂತ ಹೇಳಿದರೆ, ಈಗ ನೋಡಿ ಇವರಿಗೆ ಉಂಟಲ್ಲ ಸೀರೆ ತಗೊಳ್ಳಿಕ್ಕೆ ಉಂಟು, ಹಾಗೆ ಹೋಗುದು ನಾಚಿಕೆ ಆಗ್ತದ ಬೇಲೆ. ಸೀರೆ ತ ಓ, ನಾನು ಎಲ್ಲಿಯಾದರೂ ತಾಗೆ ತಂತೇಳಿ ಎಣಿಸಿದ್ದಾಯ್ತಾ. ಸೀರೆ ತರಲಿಕ್ಕೆ ಅಂತೇಳಿ ಹೊರಟದ್ದೀಗ, ಹಾಗೆ ರೆಡಿ ಆಗುದು ನೋಡಿ. ಅವನದು ಇನ್ನೂ ಸಹ ಕೂದಲು ಬಾಚಿ ಆಗಲಿಲ್ಲ. ಚೆಂದ ಆಗ್ತದೆ ಅಲ್ಲ?
ನಾನು ಹೋಗಿ ಬರ್ತೇನೆ.
ಬಾಬ್ಲು, ಎಂತ ಮಾಡುದು?
Grass cut. Grass cut.
Grass cut, grass cutter machine ತೋರಿಸಿ ನೋಡ. ಯಾವುದು ಮಿಷಿನ್ ನೋಡಿ ಅಂತೆ.
ನನ್ನ ನೋಡಿ.
ಇವತ್ತುಂಟಲ್ಲ, ನಾನು ಗುಡಿಸುವಾಗ ಇಡಿಸುಳಿದು ಕಡೆ ಮುಡಿಯಿತು.
ಇದು ಕಲ್ಲೆಲ್ಲ ತೆಗಿತದೆ.
ಎಂತ?
ಇದು ಕಲ್ಲು, ಆ, ಇದೆಲ್ಲ ಇರ್ತದಲ್ಲ, ಎಂತದಲ್ಲ ಅದು ತೆಗಿತದೆ.
ಹ್ಞೂ
ಮತ್ತೆ ಮರಕ್ಕಿಡೋ ಮಿಷಿನ್ ಅನ್ನು ಅದು ಇದು ಹುಲ್ಲೆಲ್ಲ ತೆಗಿತದೆ.
ಹ್ಞೂ, ಸರಿ ಆಯಿತು ಚಿನ್ನು, ಬಾಯ್ ಬಾಯ್. ಅಲ್ಲಿ ಯಾರೋ ಒಬ್ರು ಬರ್ತಾ ಇದ್ದಾರೆ.
ಅಜ್ಜು ಅಜ್ಜು ಅಜ್ಜು.
ಹೋಗು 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 ಹೋಗು, ಸೀದಾ ಹೋಗು, ಸೀದಾ ಹೋಗು.
ಅಮ್ಮ, ನಾವು ಗಾನ ಹಾಕೋದು ಮನೆ ಉಂಟಲ್ಲ, ಅದು ಆಚೆ ನಿಲ್ಲಿಸುವ.
ಹ್ಞೂ ಹ್ಞೂ ಓಕೆ, ಬನ್ನಿ. ಸ್ಟಿಚಿಂಗ್ ಕೊಡಲಿಕ್ಕೆ ಬಂದದ್ದು ನಾವೀಗ. ಅದು ಗಾನವಿ ಅಕ್ಕಂದು ಮನೆ.
ಅದನ್ನು ತೋರಿಸಿದ್ರು.
ಹೌದಾ? ಈಗ ಉಂಟಲ್ಲ, ನಾನು ಪೋಡಿ ಮಾಡುದು, ಗೆಣಸಿನ ಪೋಡಿ. ಹಾಗೆ ಉಂಟಲ್ಲ, ಈಗ ತುಂಡು ಮಾಡಿ ಇಟ್ಟಿದ್ದೇನೆ. ಮತ್ತು ಇಲ್ಲಿ ಅದರದ್ದು ಮಸಾಲೆ ಕೂಡ ರೆಡಿಯಾಗಿದೆ. ಇನ್ನು ಮುಳುಗಿಸಿ ಕಾಯಿಸಲಿಕ್ಕೆ.
ಮಾತಾಡ್ಲಿಕ್ಕಿಲ್ಲ.
ಮಮ್ಮಿ, ಕೋಳಿ ನೋಡೋಕೆ ಬನ್ಸ್ ಥರ ಆಗಿದಾಗೆ ಕಾಣಿಸ್ತದೆ.
ಹ್ಞೂ ಹಾಂ, ಹೌದೌದು, ನಿಮಗೆ ಯಾವಾಗಲೂ ಬನ್ಸೆ ಕಾಣೋದು. ನೀವು ಆಚೆ ಹೋಗಿ ಮಗ ಎಣ್ಣೆಯಿಂದ. ನೋಡಿ, ಪೋಡಿ ರೆಡಿ ಆಯಿತು. ಇವರು ದೊಡ್ಡ ಅಜ್ಜಿ ನೋಡಿ, ಇವರು ಸೇಮ್ ಅಜ್ಜನ ಥರ. ಇವರೆಲ್ಲರಿಗಿಂತ ಸಣ್ಣ ಅಜ್ಜಿ.
ಸೋದರತ್ತೆ.
ಹಾಂ, ಸೋದರತ್ತೆ, ಎಲ್ಲರಿಗಿಂತ ಸಣ್ಣ.
ಸಣ್ಣ ಅತ್ತೆ.
ನೋಡಿ, ಎಲ್ಲ ಕೆಲಸ ಆಯಿತು. ಇಲ್ಲಿ ಉಂಟಲ್ಲ ಬಟ್ಟೆ ಒಂದು ಮಡಿಸಲಿಕ್ಕೆ ಉಂಟು. ನೋಡಿ, ಇಲ್ಲಿ ಸಹ ಎಲ್ಲ ಕೆಲಸ ಆಗಿದೆ. ಇನ್ನುಂಟಲ್ಲ, ಮೊನ್ನೆ ಮಗಳಿಗೆ ಸೀರೆ ತಂದದಲ್ಲ, ಹಾಗೆ ಬ್ಲೌಸು ಕೂಡ ಹೊಲಿಲಿಕ್ಕೆ ಕೊಟ್ಟದಲ್ಲ, ಅದು ರೆಡಿಯಾಗಿದೆ. ಇನ್ನುಂಟಲ್ಲ ಸೀರೆ ಒಂದು ಪಿನ್ ಮಾಡಿ ಎಲ್ಲ ರೆಡಿ ಮಾಡಿ ಇಡಲಿಕ್ಕೆ ಹಾಗೆ ಇಲ್ಲಿಗೆ ತಗೊಂಡು ಬಂದಿದ್ದೇನೆ. ನೋಡಿ, ಮಗಳದ್ದು ಬ್ಲೌಸ್ ಕೂಡ ರೆಡಿ. ಇದುಗಳು ಇದುಂಟಲ್ಲ ಈ ಸೀರೆ ಬ್ಲೌಸ್ ಹಂಗೆ ಸೊಮ್ಮೆ ಉಡುವ ಅಂತೇಳಿ ಉಂಟಲ್ಲ, ಸೊ ಬ್ಲೌಸ್ ಹಾಗೇನೆ ಕಟ್ ಮಾಡಿಸಿ ತಂದದ್ದು. ಸೊ ಮತ್ತು ನನ್ನ ಮಗಳ ಬ್ಲೌಸ್ ನೋಡಿ ಅಂತೆ ಎಷ್ಟು ಸಣ್ಣದು, ಚೆಂದ ಉಂಟಾ? ಚಂದ ಹೊಲಿದಿದ್ದಾರೆ. ಅಂದರೆ ಎಂತ ಗೊತ್ತುಂಟಾ, ಒಂದೇ ರಾತ್ರಿಯಲ್ಲಿ ಹೊಲಿದು ಕೊಟ್ಟರು. ಮತ್ತು ಈ ಡ್ಯಾನ್ಸಿಗೆ ಉಂಟಲ್ಲ ಸ್ಲೀವ್ಲೆಸ್ಸೇ ಬ್ಲೌಸ್ ಆಗಬೇಕಂತೆ. ಸೊ ಅವರಿಗೆ ಹಾಕಿ ನೋಡಿದೆ, ಇಲ್ಲಿ ಒಂದು ಚೂರು ಇನ್ನೂ ಸಪೂರ ಇದ್ದಿದ್ರೆ ಇನ್ನೂ ಸಹ ಚಂದ ಕಾಣ್ತಿತ್ತು ಅಂತೇಳಿ ನನ್ನ ತಂಗಿ ಹೇಳಿದ್ಲು. ಮತ್ತು ದೊಡ್ಡದಾದ ಮೇಲೆ ಸರಿ ಆಗ್ತದಲ್ಲ ಅಂತೇಳಿ ಸುಮ್ಮನೆ ಆದದ್ದು. ಸೊ ಈಗ ಉಂಟಲ್ಲ ಇದರದ್ದು ಸೆರಗು ರೆಡಿ ಮಾಡಿ ಇಡಬೇಕು, ಇಲ್ಲ ಅಂತೇಳಿದರೆ ನಾಳೆ ಆಗುವಾಗ ಉಂಟಲ್ಲ ಕಷ್ಟ ಆಗ್ತದೆ ಬೆಳಿಗ್ಗೆ ಎಂಟು ಗಂಟೆಗೆ ಹೊರಡಲಿಕ್ಕೆ. ಸೊ ತಿಂಡಿ ಎಲ್ಲ ಮಾಡಿ ಹೊರಡುವಾಗ ಮತ್ತು ನಾನು ಸಹ ಹೊರಡಬೇಕಲ್ಲ ಅವರೊಟ್ಟಿಗೆ, ಹಾಗೆ ಮತ್ತೆ ಉಂಟಲ್ಲ ಗಡಿಬಿಡಿ ಆಗ್ತದೆ ಅಂತೇಳಿ ಈಗ ನಾನು ಇದರದ್ದು ಸೆರಗು ರೆಡಿ ಮಾಡಿ ಇಡುವ ಅಂತೇಳಿ ಬಂದದ್ದು. ಸೊ ಇದೊಂದು ಕೆಲಸ ಆದರೆ ಉಂಟಲ್ಲ, ಇವತ್ತಿದೆಲ್ಲ ಕೆಲಸ ಮುಗೀತು. ಇಲ್ಲ ಮಾರ್ರೆ ಬಟ್ಟೆ ಮಾಡಿಸ್ಲಿಕ್ಕೆ ಉಂಟು, ಬಟ್ಟೆ ಮಡಿಚಿಟ್ಟರೆ ಸಾಕ್ತದೆ ಕೆಲಸ ಎಲ್ಲ. ಏನಿದ್ರದ್ದು ಮಾಡುವ. ಇದು ಸೀರೆ ಚೆಂದ ಉಂಟಾ ಅಂದರೆ ಎಂತ ಗೊತ್ತುಂಟಾ, ನನ್ನದು ಸೀರೆ ಉಂಟಲ್ಲ ಎಲ್ಲ ಹೆವಿ ಆಯಿತಾ, ಪಾಪ ಅವರು ಸಪೂರ ಇದ್ದಾರಲ್ಲ ಅವರಿಗೆ ಆಗುದಿಲ್ಲ. ಮತ್ತು ಇದು ಸ್ವಲ್ಪ ತೆಳು ಉಂಟು, ಹಗೂರ ಉಂಟು ಸೀರೆ ಇದು. ಅವರಿಗೆ ಉಡಿಸಿ ನಾನು ನೋಡಿದೆ ಚಂದ ಕಾಣ್ತಾರೆ. ಮತ್ತು ಸೀರೆ ಎಂತ ಗೊತ್ತುಂಟು, ಸೊ ನೆರಿಗೆಲ್ಲ ಮಾಡಿ ಆಗುವಾಗ ಉಂಟಲ್ಲ ದಪ್ಪ ಕಾಣ್ತದೆ ನನ್ನ ಸೀರೆ, ಅಂದರೆ ಅದೆಲ್ಲ ಹೆವಿ ಅಲ್ಲ. ಸೊ ಹಾಗೆ ಇದಾದರೆ ಉಂಟಲ್ಲ ಚಂದ ನಿಲ್ತದೆ. ಸೊ ಹಾಗೆ ಉಂಟಲ್ಲ ಲೈಟ್ ವೆಯ್ಟ್ ಸೀರೆ ತಂದದ್ದು ಅವರಿಗೆ ಅಂತೇಳಿ. ಮತ್ತು ಫಸ್ಟ್ ಟೈಮ್ ಉಡುದಲ್ಲ ಅವರು, ಸೊ ಹಾಗೆ ಒಂದು ಹೊಸತ್ತೆ ಉಡಿಸುವ ಅಂತೇಳಿ ಒಂದು ಸಿಂಪಲಾಗಿ ಒಂದು ತಂದದ್ದು. ಮೇಡಮ್ ಹೇಳಿದರು ಮನೇಲಿ ಇರುವುದೇ ಹಾಕಿ ಹೊಸದೆಲ್ಲ ತರೋದು ಬೇಡ ಅಂತೇಳಿ. ಬಟ್ ನನಗೆ ಸಮಾಧಾನ ಆಗಲಿಲ್ಲ ಮನೇಲಿರುವುದು ಹಾಕಲಿಕ್ಕೆ.
ಇದು ಅಣ್ಣಂದೇ, ನಂಗೆ ಗೊತ್ತಾಯ್ತು ನೋಡಿ.
ಎಂತಾಯ್ತಮ್ಮ?
ಉಂಟಲ್ಲ, ಮಾಡೋ ಕೆಲಸ ಸರಿಯಾಗಬೇಕು, ಇಲ್ಲ ಅಂದರೆ ಉಂಟಲ್ಲ ಆ ಕೆಲಸ ನಾನೊಂದು ನೂರು ಸಲ ಬೇಕಾದರೂ ಮಾಡ್ತೇನೆ. ಆ ಕ್ಯಾಟಗರಿ ನಾನು. ಅಂದರೆ ನೀಟಾಗಬೇಕು ಅಷ್ಟೇ. ನೋಡಿ, ಫೈನಲಿ ರೆಡಿ ಆಯಿತು. ಅವರಿಗಿಷ್ಟು ಸಾಕು. ಇವರು ಇಲ್ಲಿ ಪಿನ್ ಹಾಕಿದ್ದೇನಲ್ಲ, ಇಷ್ಟುದ್ದ ಸಾಕು. ಇದಾಯಿತು. ಇನ್ನುಂಟಲ್ಲ ಕೆಳಗೆ ನೆರಿಗೆ ಮಾಡಲಿಕ್ಕೆ ಎಂತ. ಇಷ್ಟೇ. ಓ, ಇವರೀಗ ಹೊರಗೆ ಹೋದರು. ಶ ನಾನೀಗ ಈಗ ಉಂಟಲ್ಲ ಸೊಸೈಟಿಗೆ ಹೋಗ್ತಾ ಇದ್ದೇನೆ. ಸ್ಕೂಟಿ ಇವರು ಕೊಂಡೋದ್ರು ಮಾರ್ರೆ, ಹಾಗೆ ನಾನು ನಡೆದು ಹೋಗ್ತಾ ಇದ್ದೇನೆ. ಆಯ್ತಿಗಳು ತಗೊಂಡು ಈಗ ರಿಟರ್ನ್ ಹೋಗ್ತಾ ಇದ್ದೇನೆ. ಬರುವಾಗ ಉಂಟಲ್ಲ ಒಂದೇ ಸ್ಪೀಡಲ್ಲಿ ಬಂದದ್ದು, ಅಂದರೆ ಏಳು ಗಂಟೆಗೆ ಕ್ಲೋಸ್ ಆಗ್ತದೆ, ಹಾಗೆ ಈಗ ಮೆಲಾನೆ ಹೋಗ್ತಾ ಇದ್ದೇನೆ. ಅದೇ ನಾನು ಹೇಳಿದಲ್ಲ, ನನಗೆ ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲ ಅಂತೇಳಿ.
ಮತ್ತೆ ಪೆಟ್ಟುಕೊಂಡು
ಈಗ ಇವರಿಗೆ ಉಂಟಲ್ಲ ಕೈಟ್ ಮಾಡಲಿಕ್ಕೆ ಇತ್ತು, ಹಾಗೆ ಸೇಫ್ಟಿ ಪಿನ್ ಖಾಲಿ ಆಯಿತು. ಅದಕ್ಕೆ ಇದನ್ನು ತಗೊಂಡು ಮತ್ತು ಗಮ್ಮು ತಗೊಂಡು ಬಂದದ್ದು.
ಅದೇನು?
ಮಾಡ್ತಾ ಇದ್ದೇನೆ.
ಅದಕ್ಕೆ.
ಅಮ್ಮು ಈಚೆ <laughs> ಬ್ಲೌಸ್ ನೋಡಿ ಇವರದ್ದು. ಹಿಂದೆ ತಿರುಗಿ, ಹಿಂದೆ ತಿರುಗಿ. ಆಯ್ತು, ಓಕೆ. ಹಾಂ, ಅದೇ ತಗೊಂಡೆ ಮತ್ತೆ.
ಅದು ಜಾಸ್ತಿ ಉಂಟು, ಇನ್ನೂ ಅವಳಿಗೆ ಒಂದು ಬ್ಲೌಸ್ ಆಗುತ್ತೆ ಅದು.
ಹೌದು, ಈಗಳಿ ಇದನ್ನು ಹಾಕಿಸಿಕೊಂಡು ಬಂದದ್ದಾಯ್ತಾ. ಅಂದರೆ ಇದು ಜಾರ್ತಿತ್ತಿಲ್ಲಿ, ಹಾಗೆ ಹೋಗಿ ಇದನ್ನು ಮಾಡಿಸಿಕೊಂಡು ಬಂದದ್ದು. ಈಗಳಿ ಇದು ಸಹ ಮಾಡಿ ರೆಡಿ ಆಯಿತು. ಸೊ ಇದು ಕೂಡ ರೆಡಿ ಆಯಿತು. ಅಬ್ಬಾ, ಈ ಕೆಲಸ ಮುಗೀತು ಆಯಿತಾ.